ಪ್ರತಾಪ್ ನನ್ನ ಮಗ ಇದ್ದಾಗೆ, ಅವನ ತಂಟೆಗೆ ಬಂದರೆ ಸರಿ ಇರೋದಿಲ್ಲ. ಸುದೀಪ್ ಈ ಖಡಕ್ ಎಚ್ಚರಿಕೆ ಕೊಟ್ಟಿದ್ದು ಯಾರಿಗೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಪೋರ್ಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈತ ಸುದೀಪ್ ಅವರು ನಮ್ಮ ಡ್ರೋನ್ ಪ್ರತಾಪ್ ಪರವಾಗಿ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಬಿಗ್ ಬಾಸ್ ಮನೆಯೊಳಗೆ ಇದ್ದಾಗಲೂ ಕೂಡ ಡ್ರೋನ್ ಪ್ರತಾಪ್ಗೆ ಸಾಕಷ್ಟು ಅವರ ಪರ ನಿಂತು ವಾದನೂ ಕೂಡ ಮಾಡಿದ ಘಟನೆಗಳು ಕೂಡ ನಡೆದಿತ್ತು. ಈಗ ಮೊನ್ನೆ ತಾನೇ ಮನೆಗೆ ಕೂಡ ಕರೆಸಿ ಭರ್ಜರಿ ಊಟನೂ ಕೂಡ ಆಡಿಸಿದ್ರು. ಇನ್ನು ಅದೇ ಸಮಯದಲ್ಲಿ ಹೀಗೆ ಮಾಧ್ಯಮ ಒಬ್ಬರು ಕೇಳಿದ ಪ್ರಶ್ನೆಗೆ ಕೂಡ ಅವರು ಉತ್ತರನೂ ಕೂಡ ಕೊಟ್ಟಿದ್ದರು. ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ದಾನೆ ಅಂದರೆ ಆತ ತಪ್ಪು ಮಾಡ್ತಾನೆ ಇರ್ತಾನೆ ಅಂತಲ್ಲ. ಹಾಗೆ ಅವನೇನು ಕೊಲೆ ಮಾಡಿಲ್ಲ, ಕಳ್ತನ ಮಾಡಿಲ್ಲ, ಮತ್ತೊಂದು ಮಾಡಿಲ್ಲ. ಮಾಡೋದು ಚಿಕ್ಕ ತಪ್ಪನ್ನೇ ದೊಡ್ಡದಾಗಿ ಬಿಂಬಿಸಿರೋದು ಇವತ್ತಿನ ಪರಿಸ್ಥಿತಿಯ ಅವಲೋಕನ ಆಗುತ್ತೆ. ಆದರೆ ಆತನಿಗೆ ಸುಮ್ಮನೆ ಅನಿವಾರ್ಯವಾಗಿ ಬೇಡದಿರೋಂಥ ಕಾರಣಗಳು ಕೊಟ್ಕೊಂಡು ಆತನಿಗೆ ಹಿಂಸೆ ಕೊಟ್ಟರೆ, ಆದರೆ ನಾನು ಕೂಡ ಇಂಟರ್ಫಿಯರ್ ಆಗಿ ಬುದ್ಧಿ ಕಲಿಸ್ಬೇಕಾಗುತ್ತೆ. ನಾವು ಬುದ್ಧಿ ಕಲಿಸೋಕ್ಕೆ ಅಂತ ಹೇಳಿದ್ರೆ ಅದು ಬೇರೆ ಥರನೇ ಇರುತ್ತೆ ಅಂತಲೂ ಸಹ ಸುದೀಪ್ ಅವರು ಈ ಮೂಲಕ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಡ್ರೋನ್ ಪ್ರತಾಪ್ ಪರವಾಗಿ ನಿಂತಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸದ್ಯ ಇದನ್ನು ಕೇಳಿದಂಥ ಸಾಕಷ್ಟು ಈಗ ಡ್ರೋನ್ ಪ್ರತಾಪ್ ವಿರೋಧಿಗಳಿಗೆ ಎಲ್ಲ ಕಡೆನೂ ಶುರುವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ನೀವೇನಂತೀರಿ? ದಯವಿಟ್ಟು ಕಮೆಂಟ್ ಮಾಡಿ.